ನಮಸ್ಕಾರ. ನಮ್ಮ ದೇಹದಲ್ಲಿ ಒಂದು ವಿಷಯ ಇದೆ, ಅದು ಒಂದೇ ಸಮಯಕ್ಕೆ ನಮ್ಮ ಸ್ನೇಹಿತನೂ ಹೌದು, ಶತ್ರುನೂ ಹೌದು. ನಿಮಗ್ ಗೊತ್ತಾ ಅದು ಯಾವುದು ಅಂತ? ಹೌದು, ಅದೇ ಕೊಲೆಸ್ಟ್ರಾಲ್. ಇಂದು ನಾವು ಅದರ ಬಗ್ಗೆನೇ ಸ್ವಲ್ಪ ಆಳವಾಗಿ ತಿಳಿಯೋಣ. ಯಾಕಂದ್ರೆ ಇದು ನಮ್ಮ ಆರೋಗ್ಯದ ಕಥೆಯಲ್ಲಿ ಒಂದು ತುಂಬಾನೇ ಮುಖ್ಯವಾದ ಪಾತ್ರ ವಹಿಸುತ್ತೆ. ಸರಿ, ಹಾಗಿದ್ರೆ ಈ ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ಕೊಲೆಸ್ಟ್ರಾಲ್ ಬಗ್ಗೆ ತುಂಬಾ ಜನರಿಗೆ ಗೊಂದಲ ಇರುತ್ತೆ. ಇದು ನಿಜವಾಗ್ಲೂ ನಮ್ಮ ದೇಹಕ್ಕೆ ಕೆಟ್ಟದ್ದಾ ಅಥವಾ ಅದರ ಕಥೆಯಲ್ಲಿ ಬೇರೆ ಏನಾದ್ರೂ ಇದೆಯಾ? ಬನ್ನಿ ಕಂಡುಹಿಡಿಯೋಣ. ಆ ಪ್ರಶ್ನೆಗೆ ಉತ್ತರ ಸಿಗ್ಬೇಕು ಅಂದ್ರೆ ಮೊದಲು ನಾವು ಕೊಲೆಸ್ಟ್ರಾಲ್ ಅಂದ್ರೆ ಏನು, ಅದು ನಮ್ಮ ದೇಹದಲ್ಲಿ ಏನ್ ಕೆಲ್ಸ ಮಾಡತ್ತೆ ಅಂತ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಕೇವಲ ನಾವು ತಿನ್ನುವ ಆಹಾರದಲ್ಲಿರುವ ಒಂದು ಅಂಶ ಅಲ್ಲ, ಅದಕ್ಕಿಂತ ತುಂಬಾನೇ ಹೆಚ್ಚಿನದು. ಗೊತ್ತಾ, ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಕೊಲೆಸ್ಟ್ರಾಲ್ ಅನ್ನು ಅದೇ ತಾನಾಗಿಯೇ ಉತ್ಪಾದನೆ ಮಾಡ್ಕೊಳ್ಳುತ್ತೆ. ಹಾಗಾಗಿ ಅದು ಮೂಲತಃ ಕೆಟ್ಟದಲ್ಲ, ಬದಲಿಗೆ ನಮ್ಮ ದೇಹದ ಅತ್ಯಂತ ಪ್ರಮುಖ ನಿರ್ಮಾಣಕಾರ. ನಮ್ಮ ಪ್ರತಿಯೊಂದು ಜೀವಕೋಶದ ಗೋಡೆಗಳನ್ನು ಆರೋಗ್ಯವಾಗಿಡಲು ಇದು ಬೇಕೇ ಬೇಕು. ಈ ಮಾತು ಬಹಳ ಮುಖ್ಯ. ಯಾಕಂದ್ರೆ ಕೊಲೆಸ್ಟ್ರಾಲ್ ಅಂದ ತಕ್ಷಣ ಎಲ್ರೂ ಕೆಟ್ಟದ್ದು ಅಂತ ಅನ್ಕೋತಾರೆ. ಆ ಸಾಮಾನ್ಯ ತಪ್ಪು ಕಲ್ಪನೆಯನ್ನು ಇದು ಹೋಗಲಾಡಿಸುತ್ತೆ. ಇಲ್ಲಿ ಮುಖ್ಯವಾಗಿರೋದು ಸಮತೋಲನ. ಅಂದ್ರೆ ಸಮಸ್ಯೆ ಕೊಲೆಸ್ಟ್ರಾಲ್ ಅಲ್ಲ, ಅದರ ಪ್ರಮಾಣ ಮತ್ತು ಪ್ರಕಾರ. ಸರಿ, ಈಗ ಮುಂದಕ್ಕೆ ಹೋಗೋಣ. ಈ ಕಥೆಯಲ್ಲಿ ಎರಡು ಮುಖ್ಯ ಪಾತ್ರಗಳಿವೆ. ಇಲ್ಲಿಂದಲೇ ಒಳ್ಳೆಯದ್ದು ಮತ್ತೆ ಕೆಟ್ಟದ್ದು ಅನ್ನೋ ಕಲ್ಪನೆ ಬರೋದು. ಇವು ಕೊಲೆಸ್ಟ್ರಾಲ್ನ ಎರಡು ಮುಖ್ಯ ಪ್ರಕಾರಗಳು. ಒಂದು LDL, ಅಂದ್ರೆ ಕಡಿಮೆ ಸಾಂದ್ರತೆಯ ಲಿಪೋಪ್ರೋಟೀನ್. ಇದನ್ನೇ ಸಾಮಾನ್ಯವಾಗಿ ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಕರೆಯೋದು. ಇನ್ನೊಂದು HDL, ಅಂದ್ರೆ ಹೆಚ್ಚಿನ ಸಾಂದ್ರತೆಯ ಲಿಪೋಪ್ರೋಟೀನ್. ಇದು ನಮ್ಮ ಒಳ್ಳೆಯ ಕೊಲೆಸ್ಟ್ರಾಲ್ ಅಥವಾ ನಮ್ಮ ಸಹಾಯಕ ಅಂತಾನೂ ಹೇಳ್ಬೋದು. ನೋಡಿ, ಇದನ್ನ ಸರಳವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ HDL ನಮ್ಮ ರಕ್ತನಾಳಗಳನ್ನ ಕ್ಲೀನ್ ಮಾಡುವ ಸ್ವಚ್ಛತಾ ಸಿಬ್ಬಂದಿ ಇದ್ದಾಗೆ. ಇದು ಹೆಚ್ಚುವರಿ ಕೊಲೆಸ್ಟ್ರಾಲ್ ಅನ್ನು ವಾಪಸ್ ಲಿವರ್ಗೆ ತಗೊಂಡು ಹೋಗಿ ದೇಹದಿಂದ ಹೊರಹಾಕಲು ಸಹಾಯ ಮಾಡುತ್ತೆ. ಆದ್ರೆ LDL ಅದು ಕಸ ಹಾಕುವನಂತೆ ರಕ್ತನಾಳಗಳ ಗೋಡೆಗಳಲ್ಲಿ ಅಂಟಿಕೊಂಡು ಬ್ಲಾಕೇಜ್ಗಳನ್ನ ಉಂಟುಮಾಡುತ್ತೆ. ಹಾಗಿದ್ರೆ ಒಂದ್ಸಲ ಯೋಚನೆ ಮಾಡಿ, ಈ ಕೆಟ್ಟ LDL ಜಾಸ್ತಿಯಾಗಿ ಮತ್ತು ಒಳ್ಳೆಯ HDL ಕಡಿಮೆಯಾದಾಗ ಏನಾಗತ್ತೆ? ಈ ಅಸಮತೋಲನ ತುಂಬಾನೇ ಗಂಭೀರ ಪರಿಣಾಮಗಳಿಗೆ ಕಾರಣವಾಗಬಹುದು. ಇದನ್ನ ಅಥೆರೋಸ್ಕ್ಲೆರೋಸಿಸ್ ಅಂತ ಕರೀತಾರೆ. ಇದು ಹೇಗೆ ಅಂದ್ರೆ ನಮ್ಮ ದೇಹದ ಪ್ರಮುಖ ರಕ್ತನಾಳಗಳ ಒಳಗೆ ನಿಧಾನವಾಗಿ ಆಗೋ ಟ್ರಾಫಿಕ್ ಜಾಮ್ನಂತೆ. ದಿನ ಕಳೆದಂತೆ ಇದು ರಕ್ತನಾಳಗಳನ್ನು ಕಿರಿದಾಗಿಸಿ ರಕ್ತದ ಹರಿವನ್ನು ತಡೆಯುತ್ತೆ. ಸ್ಪಷ್ಟವಾಗಿ ಹೇಳಬೇಕೆಂದರೆ ಈ ಬ್ಲಾಕೇಜ್ಗಳು ತುಂಬಾ ಗಂಭೀರ ಮತ್ತು ಮಾರಣಾಂತಿಕ ಪರಿಸ್ಥಿತಿಗಳಿಗೆ ದಾರಿ ಮಾಡಿಕೊಡಬಹುದು. ಹೃದಯಕ್ಕೆ ರಕ್ತಸಂಚಾರ ಸರಿಯಾಗಿ ಆಗದಿದ್ದರೆ ಹೃದಯಾಘಾತ ಮತ್ತು ಮೆದುಳಿಗೆ ರಕ್ತಸಂಚಾರ ನಿಂತರೆ ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಆಗಬಹುದು.
ಆದರೆ ಇಲ್ಲಿ ಒಂದು ಒಳ್ಳೆಯ ಸುದ್ದಿ ಇದೆ. ಇದನ್ನೆಲ್ಲ ಸಂಪೂರ್ಣವಾಗಿ ನಿರ್ವಹಿಸಬಹುದು. ನಮ್ಮ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಣದಲ್ಲಿಡಲು ತುಂಬಾ ಸರಳವಾದ ಮಾರ್ಗಗಳಿವೆ. ಇದರ ಕಂಟ್ರೋಲ್ ನಮ್ಮ ಕೈಯಲ್ಲೇ ಇದೆ. ನೋಡಿ, ಈ ಮೂರು ಹಂತದ ಆಕ್ಷನ್ ಪ್ಲಾನ್ ಅನ್ನು ನಾವು ಉತ್ತಮ ಆರೋಗ್ಯದ ದಾರಿ ಅಂತ ನೋಡಬಹುದು. ಒಳ್ಳೆಯ ಆಹಾರ, ದಿನನಿತ್ಯ ವ್ಯಾಯಾಮ ಮತ್ತು ನಿಯಮಿತವಾಗಿ ವೈದ್ಯಕೀಯ ತಪಾಸಣೆಗಳು. ಈ ಮೂರು ಸೇರಿದ್ರೆ ಅದ್ಭುತಗಳನ್ನೇ ಮಾಡಬಹುದು. ನೋಡಿ, ನಿಯಮಿತ ತಪಾಸಣೆಗಳು ತುಂಬಾನೇ ಮುಖ್ಯ. ಯಾಕಂದ್ರೆ ಹೈ ಕೊಲೆಸ್ಟ್ರಾಲ್ಗೆ ಯಾವುದೇ ಸ್ಪಷ್ಟ ಲಕ್ಷಣಗಳೂ ಇರೋದಿಲ್ಲ. ಅದು ನಮಗೆ ಗೊತ್ತೇ ಆಗೋದಿಲ್ಲ. ರಕ್ತ ಪರೀಕ್ಷೆಯಿಂದ ಮಾತ್ರ ಅದನ್ನು ಕಂಡುಹಿಡಿಯೋಕ್ ಸಾಧ್ಯ. ಸರಿ, ಈಗ ತುಂಬಾನೇ ಆಸಕ್ತಿದಾಯಕವಾದ ವಿಷಯಕ್ಕೆ ಬರೋಣ. ಅದೇನಪ್ಪಾ ಅಂದ್ರೆ, ನಮ್ಮ ದೈನಂದಿನ ಆಹಾರದ ಆಯ್ಕೆಗಳ ಮೂಲಕ ನಮಗೆ ಎಷ್ಟು ಶಕ್ತಿ ಇದೆ ಅನ್ನೋದು. ಬನ್ನಿ, ಇದನ್ನ ಸ್ವಲ್ಪ ವಿವರವಾಗಿ ನೋಡೋಣ. ಈ ಪಟ್ಟಿಯನ್ನೊಮ್ಮೆ ನೋಡಿ. ಇದನ್ನು ತಿನ್ನಿ ವಿಭಾಗದಲ್ಲಿ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು ಇವೆ. ಇವುಗಳಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಇದು ಕೆಟ್ಟ ಕೊಲೆಸ್ಟ್ರಾಲ್ ಅಂದ್ರೆ LDL ಅನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಮತ್ತೊಂದೆಡೆ ಇದನ್ನು ತಪ್ಪಿಸಿ ವಿಭಾಗದಲ್ಲಿ ಕರಿದ ಪದಾರ್ಥಗಳು, ಸಂಸ್ಕರಿಸಿದ ಮಾಂಸ ಇದೆ. ಇವುಗಳಲ್ಲಿ ಅನಾರೋಗ್ಯಕರ ಕೊಬ್ಬು ಹೆಚ್ಚಾಗಿದ್ದು ಅದು ನೇರವಾಗಿ LDL ಮಟ್ಟವನ್ನು ಹೆಚ್ಚಿಸುತ್ತೆ.
ಅಂದ್ರೆ ಇಲ್ಲಿ ಮುಖ್ಯವಾದ ಅಂಶ ಏನೋ ಗೊತ್ತಾ? ಕೊಲೆಸ್ಟ್ರಾಲ್ ನಿರ್ವಹಣೆ ಅನ್ನೋದು ಕಠಿಣವಾದ ಕ್ರಮಗಳಲ್ಲ. ಬದಲಾಗಿ ಅದು ನಮ್ಮ ಜೀವನ ಶೈಲಿಯ ಆಯ್ಕೆಗಳ ಮೇಲೆ ನಿಂತಿದೆ. ನಾವು ಪ್ರತಿದಿನ ಮಾಡುವ ಸಣ್ಣ ಸಣ್ಣ ಬದಲಾವಣೆಗಳು ಕೊನೆಗೆ ದೊಡ್ಡ ವ್ಯತ್ಯಾಸವನ್ನು ಉಂಟು ಮಾಡಬಲ್ಲವು.
ಈ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಆರೋಗ್ಯಕ್ಕಾಗಿ ಇಂದಿನಿಂದ ನಾವು ಯಾವ ಒಂದು ಸಣ್ಣ ಬದಲಾವಣೆಯನ್ನ ಮಾಡಿಕೊಳ್ಳಬಹುದು? ಅದು ಸಂಜೆ ಒಂದು ಸಣ್ಣ ನಡಿಗೆಯಾಗಿರ್ಬೋದು ಅಥವಾ ಊಟದಲ್ಲಿ ಹೆಚ್ಚು ತರಕಾರಿ ಸೇರಿಸೋದಾಗಿರ್ಬೋದು. ನೆನಪಿಡಿ, ಆರೋಗ್ಯದ ಪಯಣ ಒಂದೇ ಒಂದು ಹೆಜ್ಜೆಯಿಂದ ಶುರುವಾಗುತ್ತೆ.